ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ರಾಜನ ಮಂತ್ರಿಮಂಡಲ. ಧರ್ಮಜ, ಮಂತ್ರಿಮಂಡಲದ ವಿಚಾರದಲ್ಲಿ ಕೇಳು. ಅಮಾತ್ಯ ಮಂಡಲವು ಪ್ರತಿಭೆಯಿಂದ ಕೂಡಿದ್ದಾಗಿರಬೇಕು. ವಿದ್ವಾಂಸರಾದ ನಾಲ್ವರು ಬ್ರಾಹ್ಮಣರು, ಬಲಿಷ್ಠವಾದ ಶಸ್ತ್ರಪಾಣಿಗಳಾದ 8 ಮಂದಿ ಕ್ಷತ್ರಿಯರು, ಐಶ್ವರ್ಯ ಸಂಪನ್ನರಾದ 21 ಮಂದಿ ವೈಶ್ಯರು, ಪವಿತ್ರವಾದ ಆಚಾರ ವ್ಯವಹಾರದಿಂದ ಇರುವ ವಿನಯವಂತರಾದ ಮೂವರು ಶೂದ್ರರನ್ನು ಮತ್ತು ಉತ್ತಮ 8 ಗುಣಗಳಿರುವ ಒಬ್ಬ ಸೂತನನ್ನು ಕೂಡಿಸಿಕೊಂಡು 37 ಮಂದಿಯಿಂದ ಕೂಡಿರುವ ಮಹಾಮಂತ್ರಿಮಂಡಲದ ರಚನೆಯಾಗಬೇಕು. ಆ ಮಂತ್ರಿಮಂಡಲದಲ್ಲಿ ಅಂಗೀಕಾರವಾದ ನಿರ್ಣಯವನ್ನು ದೇಶದಲ್ಲಿ ಜಾರಿಗೊಳಿಸಬೇಕು. ಬೇಟೆಯಾಡುವುದು, ಜೂಜಾಡುವುದು, ಸ್ತ್ರೀ ಸಹವಾಸ, ಮದ್ಯ ಸೇವನೆ ಮತ್ತು ದಂಡಪಾತನ ಕಠೋರವಾಗಿ ಶಿಕ್ಷಿಸುವುದು, ವಾಕ್ಪರುಷ್ಯಂ ಕಠಿಣವಾಗಿ ಮಾತನಾಡುವುದು, ಅರ್ಥವನ್ನು ದೂಷಿಸುವುದು, ಇವು ಮೂರು ಕ್ರೋಧಜನ್ಯ ವ್ಯಸನ. ಒಟ್ಟು ಈ ಸಪ್ತ ವ್ಯಸನಗಳನ್ನು ತೊರೆಯಬೇಕು. ರಾಜ, ಎಂದಿಗೂ ಗುಪ್ತಧನವನ್ನು ಸ್ವೀಕರಿಸಬೇಡ. ಇದು ಕರ್ತವ್ಯ ಮತ್ತು ನ್ಯಾಯಧರ್ಮವನ್ನು ವಿನಾಶಗೊಳಿಸುತ್ತದೆ. ಗುಪ್ತಧನದ ವ್ಯವಹಾರದಲ್ಲಿ ಹಲವಾರು ಸಂದರ್ಭದಲ್ಲಿ ಸಾಕ್ಷ್ಯ ಸಿಗುವುದಿಲ್ಲ. ಸಾಕ್ಷಿಗಳನ್ನು ಶ್ರೀಮಂತರು ಪಡೆದಷ್ಟು ಸುಲಭದಲ್ಲಿ ಬಡವರಿಗೆ ಪಡೆಯಲಾಗುವುದಿಲ್ಲ. ವಿಶೇಷ ರೀತಿಯಲ್ಲಿ ಪರೀಕ್ಷಿಸಿ ಸತ್ಯವನ್ನು ಹೊರತೆಗೆದು ನ್ಯಾಯ ಸಿಗುವಂತೆ ಮಾಡುವುದು ರಾಜನ ಕರ್ತವ್ಯವಾಗುತ್ತದೆ. ಪಾಂಡು ಸಂಜಾತ, ರಾಜನಾದವನು ಎಲ್ಲಿ ವಾಸ ಮಾಡಬೇಕು ಎಂಬುದನ್ನು ಕೇಳು. ಧನ್ವದುರ್ಗ, ಮಹೀದುರ್ಗ, ಗಿರಿದುರ್ಗ, ಮನುಷ್ಯದುರ್ಗ, ಜಲದುರ್ಗ ಮತ್ತು ವನದುರ್ಗಗಳನ್ನಾಶ್ರಯಿಸಿ ಪುರಗಳ ನಿರ್ಮಾಣವಾಗಬೇಕು. ಆಹಾರ ಸಂಗ್ರಹಾಲಯ, ಶಸ್ತ್ರಾಸ್ತ್ರ ಸಂಗ್ರಹಾಲಯಗಳನ್ನು ಹೆಚ್ಚಿಸಬೇಕು. ಕರ್ಮಾಗಾರಗಳು ಹೆಚ್ಚು ಹೆಚ್ಚಾಗಬೇಕು. ಸರೋವರ, ಬಾವಿ, ಜಲಾಶಯ, ಹಾಲಿನಂತೆ ವಿವಿಧ ರಸಗಳನ್ನು ಸೂಸುವ ವೃಕ್ಷಗಳನ್ನು ನಾಶಪಡಿಸದಂತೆ ಜಾಗ್ರತೆ ವಹಿಸಲಿ. ರಾಜ, ನಿನ್ನ ಬೊಕ್ಕಸ ವೃದ್ಧಿಯಾಗಬೇಕಾದರೆ ಹಲವು ಕ್ರಮಗಳಿವೆ. 10 ಗ್ರಾಮ, 20 ಗ್ರಾಮ, 100 ಗ್ರಾಮಗಳಿಗೆ ಮತ್ತು 1000 ಗ್ರಾಮಗಳಿಗೆ ಒಂದೊಂದು ಅಧಿಪತಿ ಇರಬೇಕು. ಕರಗ್ರಹಣದ ವಿಚಾರದಲ್ಲಿ ಜಾಗರೂಕತೆ ವಹಿಸಿಕೊ.
ದುಂಬಿಗಳು ಲತೆಗಳಲ್ಲಿರುವ ಹೂವಿನ ಮಧುವನ್ನು ಹೀರಿದರೂ ಸಸ್ಯಗಳ ಬೆಳವಣಿಗೆ ಕುಂಠಿತವಾಗುವಂತೆ ಹಾನಿ ಉಂಟು ಮಾಡುವುದಿಲ್ಲ. ಹಾಗೆಯೇ ರಾಜನಾದವನು ಪ್ರಜೆಗಳಿಗೆ ನೋವಾಗದಂತೆ ಕರವನ್ನು ಪಡೆಯಬೇಕು. ತಾಯಿ ಹುಲಿಯು ಮರಿಯನ್ನು ಹಲ್ಲಿನಿಂದ ಕಚ್ಚಿಕೊಂಡು ಇನ್ನೊಂದು ಕಡೆಗೆ ಒಯ್ಯುತ್ತದೆ. ಆ ಮರಿಗೆ ಕಚ್ಚಿದರೂ ಏನೂ ಆಗುವುದಿಲ್ಲ. ತದ್ರೀತಿಯಲ್ಲಿ ಕರವನ್ನು ಪಡೆಯಬೇಕು. ಗುಪ್ತಚಾರರನ್ನು ಸಂಧಿಸಿ ವಿಚಾರಿಸುವುದು, ಮಂತ್ರಿಗಳೊಡನೆ ಗುಪ್ತಾಲೋಚನೆ, ಬೊಕ್ಕಸದ ಮೇಲ್ವಿಚಾರಣೆ, ಅಪರಾಧಿಗಳನ್ನು ಶಿಕ್ಷಿಸುವ ಖಾತೆಗಳನ್ನು ರಾಜನೇ ನೋಡಿಕೊಳ್ಳಬೇಕು. ಪಟ್ಟಣ ಹಳ್ಳಿಗಳಲ್ಲಿ ಮಿತ್ರರು, ಶತ್ರುಗಳು ಮತ್ತು ತಟಸ್ಥರ ಕಾರ್ಯವೈಖರಿಯ ಬಗ್ಗೆ ಚಾರರ ಮೂಲಕ ಮಾಹಿತಿ ಪಡೆಯಬೇಕು. ರಾಷ್ಟ್ರಕ್ಕೆ ಆಪತ್ತು ವಿಪತ್ತು ಒದಗಿದಾಗ ಈ ರೀತಿ ಘೋಷಿಸಬೇಕು. ಪ್ರಜಾಬಂಧುಗಳೇ, ರಾಷ್ಟ್ರಕ್ಕೆ ಮಹತ್ತಾದ ಆಪತ್ತೊದಗಿದೆ. ಬಿದಿರು ಮೆಳೆಯು ಫಲ ಬಿಟ್ಟರೆ ಅದರ ಸಂತತಿಯೇ ನಾಶವಾಗುತ್ತದೆ. ಹಾಗೆಯೇ ನಾವು ಭಯಪಟ್ಟರೆ ಅದು ನಮ್ಮ ವಿನಾಶಕ್ಕೆ ಕಾರಣವಾಗಬಹುದು. ಈ ದಾರುಣವಾದ ಸ್ಥಿತಿಯಲ್ಲಿ ದೇಶ ರಕ್ಷಣೆಗೋಸ್ಕರ ನಿಮ್ಮಿಂದ ಧನವನ್ನು ಬಯಸುತ್ತಿದ್ದೇನೆ. ಶತ್ರುಗಳನ್ನು ಸೋಲಿಸಿದ ಮೇಲೆ ನಿಮ್ಮ ಧನವನ್ನು ಹಿಂತಿರುಗಿಸುತ್ತೇನೆ. ನಾನು ಸೋತರೆ ಶತ್ರುಗಳು ನಿಮ್ಮಿಂದ ಹಣವನ್ನು ಖಂಡಿತ ದೋಚುತ್ತಾರೆ. ವೈರಿಗಳು ಆಕ್ರಮಿಸಿದರೆ ನಮ್ಮ ಸ್ತ್ರೀಯರು ದನಕನಕವೂ ವಿನಾಶವಾಗುವುದು. ಹೇಗೆ ಬಲಿಷ್ಠವಾದ ಎತ್ತುಗಳು ದುರ್ಗಮವಾದ ಸ್ಥಳದಲ್ಲಿಯೂ ಎಷ್ಟು ಭಾರದ ಹೊರೆಯನ್ನಾದರೂ ಎಳೆಯಬಲ್ಲದೋ ಹಾಗೆಯೇ ನಮ್ಮ ಈ ಸಂದಿಗ್ಧ ಸಮಯದಲ್ಲಿ ನಮ್ಮ ಈ ಆರ್ಥಿಕ ಹೊರೆಯನ್ನು ನೀವು ಆಧರಿಸಬೇಕಾಗುತ್ತದೆ. ದೇಶದ ವಿಪತ್ತಿನ ಕಾಲದಲ್ಲಿ ಧನವನ್ನು ಪ್ರಿಯವಾಗಿ ಭಾವಿಸಬೇಡಿರಿ. ರಾಜ, ಆಪತ್ಕಾಲವನ್ನು ಬಿಟ್ಟರೆ ಇನ್ನುಳಿದ ಸಂದರ್ಭದಲ್ಲಿ ಯಾರು ಯಾರಿಂದಲೂ ಏನನ್ನೂ ಬೇಡಬಾರದೆಂಬುದಾಗಿ ಮನುವೇ ಆದೇಶಿಸಿದ್ದಾನೆ. ಅರಸನು ಪ್ರಜೆಗಳ ಪುಣ್ಯದಲ್ಲಿ ನಾಲ್ಕನೆಯ ಒಂದು ಭಾಗವನ್ನು ಪಡೆಯಲು ಅರ್ಹನಾಗುತ್ತಾನೆ. ಹಾಗೆಯೇ ಅವರ ಪಾಪದಲ್ಲಿ ಅರಸನಿಗೆ ನಾಲ್ಕನೇ ಒಂದಂಶ ಪಾಲಿದೆ. ಆದುದರಿಂದ ಪ್ರಜೆಗಳು ಪಾಪವನ್ನು ಮಾಡದ ಹಾಗೆ ನೋಡಿಕೊಳ್ಳಬೇಕು. ನಿನ್ನ ರಾಜ್ಯದಲ್ಲಿ ಯಾಚಕರಾಗಲಿ ಕಳ್ಳಕಾಕರಾಗಲಿ ಇರಬಾರದು. ಈ ಎರಡೂ ವರ್ಗಗಳಿಂದ ಪ್ರಜೆಗಳ ಧನವು ಅಪಹರಿಸಲ್ಪಡುವುದರಿಂದ ರಾಷ್ಟ್ರದ ಸಿರಿವಂತಿಕೆ ವೃದ್ಧಿಯಾಗುವುದಿಲ್ಲ. ದಯಮಾಡಿ ಶ್ರೀಮಂತರೊಡನೆ ನೀವು ನಮ್ಮೊಂದಿಗಿದ್ದು ಪ್ರಜಾವರ್ಗದ ಮೇಲೆ ಕೃಪಾದೃಷ್ಟಿಯಿಂದ ಸಹಕರಿಸಿ ಎಂದು ವಿನಂತಿಸಬೇಕು.
ಎಲ್ಲ ಜೀವಿಗಳು ಧರ್ಮದ ಆಧಾರದ ಮೇಲಿವೆ. ಧರ್ಮವು ಅರಸನಲ್ಲಿ ಪ್ರತಿಷ್ಠಿತವಾಗಿದೆ. ಧರ್ಮವನ್ನು ಯಾರು ಪರಿಪಾಲಿಸುತ್ತಾನೋ ಮತ್ತು ಯಾವಾತನು ಧರ್ಮ ಪ್ರಕಾರ ಶಾಸನಗಳನ್ನು ರಚಿಸುತ್ತಾನೆಯೋ ಆತನು ಪೃಥ್ವೀಪತಿ ಎಂದೆನಿಸಿಕೊಳ್ಳುತ್ತಾನೆ. ಧರ್ಮ ವರ್ಧಿಸಿದರೆ ಎಲ್ಲ ಪ್ರಾಣಿಗಳೂ ವರ್ಧಿಸುತ್ತವೆ, ಲೋಪವಾದರೆ ಎಲ್ಲವೂ ವಿನಾಶ ಹೊಂದುತ್ತವೆ. ಬ್ರಾಹ್ಮಣನು ಧರ್ಮಕ್ಕೆ ಮೂಲ ಪುರುಷನಾಗಿದ್ದಾನೆ. ಬಲಿಯು ಬ್ರಾಹ್ಮಣರ ಬಗ್ಗೆ ಅಸೂಯಾಪರನಾದುದರಿಂದ ರಾಜ್ಯಲಕ್ಷ್ಮಿಯು ಅವನನ್ನು ಬಿಟ್ಟು ಹೋದಳು. ದರ್ಪವು ಅಧರ್ಮವೆಂಬ ಪುರುಷನಿಂದ ಶ್ರೀಯಲ್ಲಿ ಜನಿಸಿದ ಎನ್ನುವ ಶ್ರುತಿವಚನವಿದೆ. ದರ್ಪವನ್ನು ಜಯಿಸಿದವನು ರಾಜನಾಗುತ್ತಾನೆ, ಅದಕ್ಕೆ ಸೋತು ಹೋದವನು ದಾಸನಾಗುತ್ತಾನೆ. ಆದುದರಿಂದ ಅಧರ್ಮ ಮತ್ತು ದರ್ಪ ನಿನ್ನನ್ನು ಆಶ್ರಯಿಸದಿರಲಿ. ಭರತನಂದನ, ಮಾನವನ ಬುದ್ಧಿ ದ್ವಿವಿಧವಾಗಿ ಇರುತ್ತದೆ. ಒಂದು ಸರಳ ಬುದ್ಧಿ, ಇನ್ನೊಂದು ವಕ್ರಬುದ್ಧಿ. ಈ ಎರಡನ್ನೂ ಅರಿತು ಯಾರಾದರೂ ನಿನ್ನಲ್ಲಿ ವಕ್ರ ರೀತಿಯಿಂದ ನಡೆದರೆ ಅವನಲ್ಲಿ ವಕ್ರ ರೀತಿಯನ್ನೇ ಅನುಸರಿಸಬಹುದು. ಇಲ್ಲದಿದ್ದರೆ ಸದಾ ಸರಳ ಬುದ್ಧಿ ಇರಬೇಕು. ಜೀವನವು ಮರಣದಲ್ಲಿ ಅಂತ್ಯವಾಗುವಂತೆ ಸಂಗ್ರಹವು ವಿನಾಶದಲ್ಲಿ ಕೊನೆಗೊಳ್ಳುತ್ತದೆ. ಒಟ್ಟಾಗಿರುವುದು ವಿಯೋಗದಲ್ಲಿ ಅಂತ್ಯಗೊಳ್ಳುತ್ತದೆ. ಆದುದರಿಂದ ಸಂಪತ್ತು ವಿನಾಶವಾದರೆ ಚಿಂತಿಸಬೇಡ, ಆಪತ್ತನ್ನು ಎದುರಿಸು. ಮನಸ್ಸನ್ನು ವಶಪಡಿಸಿಕೊಂಡು ಇಂದ್ರಿಯ ಸಂಯಮದಲ್ಲಿದ್ದು ಮೌನಿಯಾಗಿರು. ಮುಂದಿನ ವಿಷಯ ಗಣರಾಜ್ಯ. ರಾಜ, ಗಣರಾಜ್ಯಗಳ ಬಗ್ಗೆ ಕೇಳು. ಗಣತಂತ್ರದಲ್ಲಿ ಮಂತ್ರಾಲೋಚನೆಯನ್ನು ಗುಪ್ತವಾಗಿಡುವುದು ಕಷ್ಟ ಸಾಧ್ಯ. ಪರಸ್ಪರ ಕಲಹ ಉಂಟಾಗುವುದರಿಂದ ಗಣರಾಜ್ಯಗಳು ಒಡೆಯುತ್ತವೆ. ಅದರಿಂದಾಗಿ ಶತ್ರುಗಳು ಆಕ್ರಮಿಸುತ್ತಾರೆ. ಗಣರಾಜ್ಯಗಳಲ್ಲಿ ಪ್ರಧಾನರಾದ ನಾಯಕರನ್ನು ಸಮ್ಮಾನಿಸಬೇಕು. ಲೋಕ ವ್ಯವಹಾರಗಳ ಸಂಪೂರ್ಣ ಹೊಣೆಯು ಅವರನ್ನು ಹೊಂದಿಕೊಂಡಿರುತ್ತವೆ. ಪರಸ್ಪರವಾಗಿ ಭಿನ್ನಾಭಿಪ್ರಾಯದಿಂದ ಸಿಡಿದು ಹೋದವರನ್ನು ಬೇಗ ನಿಗ್ರಹಿಸಬೇಕು. ಇಲ್ಲದಿದ್ದರೆ ಗಣರಾಜ್ಯ ಬಿದ್ದು ಹೋಗುತ್ತದೆ. ಧರ್ಮಪುತ್ರ, ಇನ್ನೂ ಕೇಳು. ಮಾತಾಪಿತೃ ಗುರುಗಳೇ ಮೂರು ಲೋಕಗಳಾಗಿವೆ. ಇವರೇ ಮೂರು ಆಶ್ರಯಗಳು, ಮೂರು ವೇದಗಳು, ಮೂರು ಅಗ್ನಿಗಳೆಂದು ಭಾವಿಸು. ತಂದೆ ಗಾರ್ಹಪತ್ಯಾಗ್ನಿ, ತಾಯಿ ದಕ್ಷಿಣಾಗ್ನಿ ಸ್ವರೂಪಳು, ಗುರುವು ಆಹ್ವನಾಗ್ನಿ ಸ್ವರೂಪ ಸಮಾನ. ಈ ಅಗ್ನಿತ್ರಯರು ಪೂಜಾರ್ಹರು ಮತ್ತು ಶ್ರೇಷ್ಠರು. ಇವರ ಶುಶ್ರೂಷೆ ಮಾಡುತ್ತಿರು. ಯಾರು ಇತರರನ್ನು ಗೌರವಿಸುವುದಿಲ್ಲವೋ ಅವನಿಗೆ ಇಹದಲ್ಲಿಯೂ ಪರದಲ್ಲಿಯೂ ಸುಖವಿಲ್ಲ. ಅರಸನೇ, ಸತ್ಯಧರ್ಮದ ಪಾಲನೆ ಮಾಡು. ಸತ್ಯಸ್ಯ ವಚನಂ ಸಾಧು ನ ಸತ್ಯಾದ್ವಿದ್ಯತೆ ಪರಂ.
ಸತ್ಯವನ್ನು ಹೇಳುವುದು ಉತ್ತಮ. ಸತ್ಯಕ್ಕಿಂತಲೂ ಶ್ರೇಷ್ಠವಾದುದು ಮತ್ತೊಂದಿಲ್ಲ. ಆದರೆ ಸತ್ಯಾನ್ವೇಷಣೆಯು ದುಸ್ತರವಾಗಿದೆ. ಜಗತ್ತನ್ನು ಧಾರಣೆ ಮಾಡುವುದರಿಂದ ಧರ್ಮವೆನಿಸಲ್ಪಡುತ್ತದೆ. ಧರ್ಮವು ಪ್ರಜೆಗಳನ್ನು ಮತ್ತು ಜಗತ್ತನ್ನು ಧರಿಸಿದೆ. ಧಾರಣಾ ಅರ್ಥಾತ್ ಪೋಷಕಯುಕ್ತವಾಗಿ ಯಾವುದು ಇರುವುದೋ ಅದೇ ಧರ್ಮವಾಗಿ ನಿಶ್ಚಯಿಸಲ್ಪಡುತ್ತದೆ. ಕಳ್ಳನು ಧನಿಕನೊಬ್ಬನಿಂದ ಧನವನ್ನು ಅನ್ಯಾಯದಿಂದ ಕಸಿದುಕೊಳ್ಳಲು ಪ್ರಯತ್ನಿಸುತ್ತಾನೆ. ಶ್ರೀಮಂತನು ತಪ್ಪಿಸಿಕೊಂಡರೆ ಆ ಚೋರನು ಸಮೀಪವರ್ತಿಗಳಲ್ಲಿ ಸುಳಿವನ್ನು ಕೇಳುತ್ತಾನೆ. ಅವರು ಅರಿತಿದ್ದರೂ ಧನಿಕನ ಸುಳಿವು ಕೊಡದೆ ಮೌನವಾಗಿರಬೇಕು. ಒಂದು ವೇಳೆ ಸಂಭಾಷಣೆ ಮಾಡುವ ಅಗತ್ಯ ಬಂದರೂ ತಾನು ಅರಿತಿಲ್ಲ ಎನ್ನುವುದೇ ಧರ್ಮವಾಗಿರುತ್ತದೆ. ಪ್ರಾಣಾಪಾಯದ ಸಮಯದಲ್ಲಿ, ವಿವಾಹದಲ್ಲಿ ಧನ ಮತ್ತು ಧರ್ಮವನ್ನು ರಕ್ಷಿಸಬೇಕಾದ ಸಮಯದಲ್ಲಿ ಅನೃತವನ್ನು ನುಡಿಯಬಹುದು. ಅತ್ಯಗತ್ಯವಾದ ಆಪತ್ಕಾಲದಲ್ಲಿ ಅನೃತವನ್ನಾಡಬಹುದು. ಭೂಪತಿಯು ಯಾವ ಕಾಲದಲ್ಲಿಯೂ ಅಲ್ಪಬುದ್ಧಿ ಉಳ್ಳವನಾಗಿರಬಾರದು. ಇದರಿಂದಾಗಿ ಯೋಗ್ಯರಾದವರು ಅವನನ್ನು ಬಿಟ್ಟು ತೆರಳುತ್ತಾರೆ. ಹಿಂದಿನ ಕಾಲದಲ್ಲಿ ಒಬ್ಬ ರಾಜನು ತಾನು ಮಾಡಿದ ಕರ್ಮಫಲದಿಂದ ನರಿಯಾಗಿ ಹುಟ್ಟಿದನು. ತಾನು ಪಾಪವನ್ನು ಮಾಡಿ ಈ ಜನ್ಮ ಲಭಿಸಿತು ಎಂದು ಮನವರಿಕೆಯಾದ ನಂತರ ಆ ನರಿಯು ಮಾಂಸಾಹಾರವನ್ನು ತಿನ್ನದೆ ಶುದ್ಧ ಶಾಕಾಹಾರಿಯಾಗಿ ಸತ್ಯದ ದಾರಿಯಲ್ಲಿ ಜೀವಿಸಿತು. ಆದರೆ ಇತರ ಮೃಗಗಳು ಅದನ್ನು ನಂಬಲಿಲ್ಲ. ಜಂಬೂಕದ ಧಾರ್ಮಿಕ ಮನೋಭಾವವು ಮೃಗರಾಜ ಸಿಂಹಕ್ಕೆ ತಿಳಿಯಿತು. ಉತ್ತಮವಾದ ಗುಣಗಳನ್ನು ಮನಗಂಡು ಅದನ್ನು ತನ್ನ ಮಂತ್ರಿಯನ್ನಾಗಿ ಮಾಡಿತು. ಇದನ್ನು ಸಹಿಸಲಾರದೆ ಇತರ ವ್ಯಾಘ್ರಗಳು ಮೃಗರಾಜನಲ್ಲಿ ನರಿಯ ವಿಷಯ ದೋಷಾರೋಪಣೆಯನ್ನು ಮಾಡಿದವು. ವನರಾಜ, ನಿನಗಾಗಿ ತಿನ್ನಲು ಇಟ್ಟಿರುವ ಮಾಂಸವನ್ನು ಆ ನರಿಯೇ ಒಯ್ದಿದೆ. ಬಹಿರಂಗದಲ್ಲಿ ಶ್ರೇಷ್ಠ ಗುಣದವನಂತೆ ನಟಿಸಿ ಅದು ಒಳಗಿಂದೊಳಗೆ ವಂಚಿಸಿ ಸ್ವಾಮಿದ್ರೋಹ ಕೃತ್ಯ ಮಾಡುತ್ತಿದೆ. ಹುಲಿಗಳ ಚಾಡಿ ಮಾತುಗಳಿಂದ ಪ್ರೇರಿತನಾಗಿ ಆ ನರಿಯನ್ನು ವಧಿಸುವಂತೆ ಸಿಂಹವು ಆಜ್ಞೆ ಮಾಡಿತು. ಶಾರ್ದೂಲದ ಆ ಭಾವನೆಯನ್ನರಿತು ಅದರ ತಾಯಿಯು ನರಿಯ ನಿಷ್ಕಪಟತ್ವವನ್ನು ಮತ್ತು ಇತರ ಮೃಗಗಳು ಹೂಡಿರುವ ಮೋಸವನ್ನು ಬಯಲು ಮಾಡಿತು. ವ್ಯಾಘ್ರಗಳ ಕುಹಕಾಪಾಯವು ಬಯಲಾದುದರಿಂದ ನರಿಯ ಮೇಲಿನ ವಧೆಯ ಆಜ್ಞೆಯನ್ನು ರದ್ದು ಮಾಡಿ ಅದನ್ನು ಸನ್ಮಾನಿಸಿತು. ನರಿಯು ಸಿಂಹರಾಜನೊಡನೆ ಹೇಳಿತು, ಅಯ್ಯ, ನೀನು ಮೊದಲು ಸನ್ಮಾನಿಸಿದೆ, ಆಮೇಲೆ ನನ್ನನ್ನು ಅವಮಾನಿಸಿದೆ. ಇನ್ನು ಮುಂದೆ ನಿನ್ನ ಬಳಿ ಇರಲು ನಾನು ಯೋಗ್ಯನಲ್ಲ. ಒಂದು ಬಾರಿ ಸ್ಥಾನಭ್ರಷ್ಟವಾದ ಮೇಲೆ ಇರುವುದು ಸರಿಯಲ್ಲ. ಇತರರಲ್ಲಿ ದೋಷವನ್ನು ಆರೋಪಿಸುವ ನಿನ್ನ ಸೇವಕರು ಇನ್ನೊಂದು ಸಂದರ್ಭಕ್ಕಾಗಿ ಕಾಯುತ್ತಿರುವರು. ನಿನಗೆ ಇನ್ನೂ ಸಂದೇಹ ಮೂಡದಿದ್ದರೂ ನನಗೆ ನಿನ್ನಲ್ಲಿ ಭಯವಿದೆ. ಈ ಭೂಲೋಕದ ನಿಯಮ ಹೀಗಿರುತ್ತದೆ. ಜಿಪುಣರಿಗೆ ಉದಾರಿಗಳು ದ್ವೇಷ್ಯರಾಗಿದ್ದಾರೆ, ಹೇಡಿಗಳಿಗೆ ವೀರರು ದ್ವೇಷ್ಯರಿರುತ್ತಾರೆ, ಮೂರ್ಖರಿಗೆ ಪಂಡಿತರು ವೈರಿಗಳು, ದರಿದ್ರರಿಗೆ ಧನಿಕರು ಶತ್ರುಗಳು, ಅಧರ್ಮಿಗಳಿಗೆ ಧರ್ಮಿಷ್ಠರು ಶತ್ರುಗಳು, ಕುರೂಪಿಗಳಿಗೆ ಸ್ಫುರದ್ರೂಪಿಗಳು ಶತ್ರುಗಳು. ನಿನ್ನವರಿಗೆ ಅಸೂಯಾ ಸ್ವಭಾವ ಇರುವುದರಿಂದ ನಾನು ಇಲ್ಲಿ ನಿಲ್ಲಲಾರೆ ಎಂದು ಹೇಳಿ ಪ್ರಾಯೋಪವೇಶ ವ್ರತವನ್ನು ಕೈಗೊಂಡು ದೇಹತ್ಯಾಗ ಮಾಡಿತು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.